ಮುಖ್ಯ ನಾನೇನು ಹೇಳಿದ್ದೇನೆ ಎತ್ತಿನ ಒಳೆ ತರಬೇಡಿ ಅಂತೇಳಿಲ್ಲ ವಿರೋಧ ಮಾಡಿಲ್ಲ ಎತ್ತಿನ ಒಳೆ ಯೋಜನೆಯನ್ನು ವಿರೋಧ ಮಾಡಿಲ್ಲ ನಾನು ಕೋಲಾರದ ಜನತೆಗೆ ಟೋಪಿ ಹಾಕ್ಬೇಡಿ ಅಂತ ಹೇಳಿದ್ದೇನೆ ನಿನ್ನೆ ಅರ್ಸಿ ಏನು ಹೇಳಿದ್ದಾರೆ ಮೊನ್ನೆ ಭಾಷಣದಲ್ಲಿ ಅರ್ಸಿ ಕೆರೆಗೆ ಇನ್ನೂ ಎರಡು ವರ್ಷ ಬೇಕಂತ ನೀರು ಕೊಡೋಕೆ ಅವ್ರಿಗೆ ನೆನ್ನೆ ಪತ್ರಿಕೆಯಲ್ಲಿ ನೋಡಿದೆ ನಾನು ಅರ್ಸಿ ಕೆರೆಗೆ ಇನ್ನು ಎರಡು ವರ್ಷ ತಗೊಂಡ ಮೇಲೆ ನಾನು ದಾಪಕ ಮಾಡಿಕೊಡ್ತೀನಿ ನಿಮಗೆ ಕಳೆದ ಒಂದು ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಟೈಮ್ನಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಅಲ್ವೇ ಫೌಂಡೇಶನ್ ಹಾಕಿದ್ದು ಎರಡು ಸಾವಿರದ ಹದಿನಾಲ್ಕು ಒಂದು ಹತ್ತು ವರ್ಷ ಆಯ್ತಲ್ವಾ ಚಿಕ್ಕಬಳ್ಳಾಪುರದಲ್ಲಿ ಅವತ್ತೇನು ಹೇಳಿದ್ರು ಮುಖ್ಯಮಂತ್ರಿಗಳು ಕೋಲಾರ ಚಿಕ್ಕಬಳ್ಳಾಪುರ ಜನತೆಗೆ ಎಷ್ಟು ವರ್ಷ ನೀರು ಕೊಡ್ತೀವಿ ಅಂದರು ವರ್ಷದಲ್ಲಿ ನೀರು ಕೊಡ್ತೀವಿ ಅಂದ್ರಲ್ವೇ ಈಗ ಹತ್ತು ವರ್ಷ ಆಯಿತು ಈಗ ಹೇಳ್ತಾರೆ ಅರ್ಸಿಕೆರಿಗೆ ಇನ್ನೂ ಎರಡು ವರ್ಷ ಬೇಕಂತೆ ಎದ್ದಿನ ನೀರು ಕೊಡೋದಕ್ಕೆ ಇದನ್ನು ನಾನು ಚರ್ಚೆ ಮಾಡ್ತಾ ಇರೋದು ನೀರು ಕೊಡಬೇಡಿ ಅಂತೇಳಿಲ್ಲ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹೌದು ನೀರು ಬೇಕು ಕೊಳಚೆ ನೀರಲ್ಲ ಪರಿಶುದ್ಧವಾದಂತ ನೀರು ನನ್ನ ರೈತರು ಇಲ್ಲಿ ಏನು ಶ್ರಮಪಟ್ಟು ಜೀವನ ಮಾಡ್ತಾರೆ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಆ ಶ್ರಮಪಟ್ಟು ಜೀವನ ಮಾಡ್ತಕ್ಕಂಥ ಆ ಕೃಷಿಕ ರೈತ ಕುಟುಂಬಗಳ ಬದುಕನ್ನು ಸರಿಪಡಿಸ್ತಕ್ಕಂಥ ಪರಿಶುದ್ಧವಾದಂತ ನೀರು ಕುಡಿಯತಕ್ಕಂಥ ನನ್ನ ಯೋಜನೆ ಎತ್ತಿನೊಳಗೆ ಯಾರಪ್ಪ ತೀರ್ಮಾನ ತಗೊಂಡವರು ಮೊನ್ನೆ ಬಂದು ಫೌಂಡೇಶನ್ ಹಾಕೋರಲ್ಲ ಎತ್ತಿನ ಒಳಗೆ ಫೌಂಡೇಶನ್ ಹಾಕೋದಕ್ಕೆ ಅವತ್ತು ಕ್ಯಾಬಿನೆಟ್ ತೀರ್ಮಾನ ಕೊಟ್ಟವರು ಯಾರು ಬಜೆಟ್ ದುಡ್ಡು ಇಟ್ಟಿದ್ದಾರೆ ಯಾರು ಇದ್ದಿದ್ದು ಹದಿನೇಳು ತಿಂಗಳು ಅವತ್ತಿತ್ತಿನ ಒಳಗೆ ನಮ್ಮ ಇದು ಎರಗೋಳುಗರುಗಳು ಎರಗೋಳ ಪ್ರಾಜೆಕ್ಟ್ ಯಾರು ದುಡ್ಡು ಕೊಟ್ಟವರು ಎರಗೋಳ ಪ್ರಾಜೆಕ್ಟ್ ಕ್ಲಿಯರೆನ್ಸ್ ಕೊಟ್ಟಾರೆ ಕ್ಯಾಬಿನೆಟ್ನಲ್ಲಿ ಇವತ್ತು ನಮ್ಮ ಮುಳುಬಾಗಿಲಿನ ಶ್ರೀನಿವಾಸ್ ಇಲ್ಲ ಇವತ್ತು ನಮ್ಮ ಜೊತೆಯಲ್ಲಿ ಅವ್ರು ಹೋರಾಟ ಇದೆ ಇವತ್ತು ಎರಗೋಳ ಪ್ರಾಜೆಕ್ಟ್ ತರೋದಕ್ಕೆ ಐವತ್ತು ಕೋಟಿ ದುಡ್ಡಿಟ್ಟೆ ಬಜೆಟ್ನಲ್ಲ ಬಂತವರು ಎರಗೋಳಿಗೆ ಇವತ್ತು ಫೌಂಡೇಶನ್ ಇದು ಬಂದೂ ಟೇಪ್ ಕಟ್ ಮಾಡೋಕ್ಕೆ ಎರಗೋಳನ್ನ ಕಾರ್ಯಕ್ರಮದ ಚಾಲನೆ ಕೊಟ್ಟಿದ್ದು ಕುಮಾರಸ್ವಾಮಿ ಇದನ್ನು ಅರ್ಥ ಅಷ್ಟೇ